ಇಬ್ಬರು ಕನಸುಗಾರರು ಬಂದಿದ್ದಾರೆ ಇವತ್ತು. ಕನಸುಗಾರರು ಅಂದ್ರೆ ಬರೀ ಕನಸು ಕಾಣೋದಲ್ಲ, ಅದನ್ನು ನನಸು ಮಾಡುವ ಶಕ್ತಿ ಇಬ್ಬರು ಬಂದಿದೆ. ಒಬ್ಬರು ನಮ್ಮ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು, ಅವರ ಸಹ ಅವರ ಏನು ಶಿಷ್ಯ ಅಥವಾ ರಾಜಕೀಯ ಒಬ್ಬ ಇವರು ಗುರುಗಳಾದ ನಮ್ಮ ಪ್ರದೀಪ್ ಈಶ್ವರ್ ಅವರು, ಇಬ್ಬರೂ ಅಷ್ಟೇ ತುಂಬ ಕನಸುಗಾರರು, ತುಂಬ ಆಕ್ಟಿವ್ ಆಗಿ ಈಗಿನ ಸರ್ಕಾರದಲ್ಲಿ ಯಾರಾದರೂ ಹೆಚ್ಚು ಆಕ್ಟಿವ್ ಆಗಿ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ ಅಂದರೆ ಇಬ್ಬರಿಗೆ ಮಾತ್ರ ಹೆಚ್ಚು ಇದಿದೆ. ಬೇಕಾದರೆ ತಾವು ಎಲ್ಲರೂ ಪೇಪರ್ಗಳು ನೋಡ್ಕೋಬೋದು. ಮಾನ್ಯ ಪ್ರದೀಪ್ ಈಶ್ವರ್ ಆಗಿರ್ಬೋದು, ಮಾನ್ಯ ಎಂ ಸಿ ಸುಧಾಕರ್ ಆಗಿರ್ಬೋದು, ಹೆಚ್ಚು ಹೆಚ್ಚು ಏನು ಅನುದಾನವನ್ನು ತಂದು ಅವರ ಒಂದು ಏನು ಕ್ಷೇತ್ರ ಅಭಿವೃದ್ಧಿ ಪಡಿಸೋದ್ರಲ್ಲಿ ಇಡೀ ಸ್ಟೇಟಲ್ಲಿ, ರಾಜ್ಯದಲ್ಲಿ ಎಲ್ಲೂ ಯಾವ ಶಾಸಕರು ವಿದ್ಯಾರ್ಥಿಗಳಿಗೆ ಎರಡು ಸಾವಿರ ಹಣ ಏನು ಸ್ಕಾಲರ್ಶಿಪ್ ಕೊಟ್ಟಿಲ್ಲ. ಅವರ ಸ್ವಂತ ಪಾಕೆಟಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಎರಡು ಸಾವಿರ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಅದು ಲಾಸ್ಟ್ ವರ್ಷ, ಹೋದ ವರ್ಷ ಹದಿನೈದು ಲಕ್ಷ ಕೊಟ್ಟಿದ್ರು. ನಾನು ಬೋರ್ಡ್ಸ್ ನೋಟ್ಸ್ ಬೋರ್ಡಲ್ಲಿ ಬರ್ಸಿದ್ದೇನೆ ಅವ್ರ ಹೆಸರು, ಮಾನ್ಯ ಪ್ರದೀಪ್ ಈಶ್ವರ್ ಅವರು ಹದಿನೈದು ಲಕ್ಷ ರೂಪಾಯಿಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ದೇಣಿಗೆಯಾಗಿ ಕೊಟ್ಟಿದ್ದಾರೆ ಅಂತ ಕೂಡ ಬರ್ಸಿದ್ದೀನಿ ಅವ್ರ ಬೋರ್ಡ್ ಇದರಲ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಇನ್ನೂ ಅಭಿವೃದ್ಧಿ ಆಗುತ್ತೆ ಅಂತ ಒಬ್ಬ ಒಬ್ಬ ಛಲಗಾರ ಅಥವಾ ಕನಸುಗಾರ ಮತ್ತು ಡ್ರೀ ವಿಷನರಿ ಲೀಡರ್ ಅಂತಲೇ ಅನ್ಬೋದು ಅಂತ ಒಬ್ಬ ಪ್ರದೀಪ್ ಈಶ್ವರ್ ಅವರು ಇಂಥ ಕಾರ್ಯಕ್ರಮ ನಮ್ಮ ಕಾಲೇಜಲ್ಲಿ ಆಯೋಜನೆ ಮಾಡಿದ್ದಕ್ಕೆ ನಾವು ಅವರಿಗೆ ಸಹಕಾರ ಮಾಡದೆ ಇದ್ದಿದ್ರೆ ಅದು ಸಾರ್ಥಕನೇ ಇಲ್ಲ. ಅದು ಈ ಭಾಗದ ವಿದ್ಯಾರ್ಥಿಗಳು ಬರೀ chikkaballapur ತಾಲೂಕು ಮಾತ್ರ ಸೀಮಿತ ಇಲ್ಲ, ಇಡೀ ಜಿಲ್ಲೆ ಮತ್ತು ಬೇರೆ ಜಿಲ್ಲೆಗಳಿಗೂ ಕೂಡ ಬರ್ತಾ ಇದ್ದಾರೆ. ಅವ್ರಿಗೆಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಊಟದ ವ್ಯವಸ್ಥೆ ಕೂಡ ತಪ್ಪ ಮಿಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಒಂದು ಒಂದು ಏನೋ ಒಳ್ಳೆಯ ಒಂದು ಗುಣಾತ್ಮಕವಾದಂಥ ಒಂದು ಊಟ ಕೂಡ ಕೊಡಿಸ್ತಾ ಇದ್ದಾರೆ. ಯಾವುದ್ರಲ್ಲಿ ಊಟದಲ್ಲಿ ಕೂಡ ಕ್ವಾಲಿಟಿ ಏನು ಕಾಂಪ್ರಮೈಸ್ ಇಲ್ಲ. ಒಳ್ಳೆಯ ಊಟವನ್ನು ಕೊಟ್ಟು ಒಳ್ಳೆಯ ಎಜುಕೇಷನ್ ಕೊಡಬೇಕು ನಮ್ಮ ವಿದ್ಯಾರ್ಥಿಗಳಿಗೆ. ಈ ವಿದ್ಯಾರ್ಥಿಗಳು ಒಬ್ಬ ಆದರೂ ಒಂದು ಹತ್ತು ಜನ ಬಂದರೆ ಸಾಕು, ನನ್ನ ಜೀವನಕ್ಕೆ ಸಾರ್ಥಕ ಅಂತ ಇದ್ದಾರೆ. ಅಂತಹ ಒಂದು ಲೀಡರ್ಸ್ ಬರೋದು ತುಂಬ ಅಪರೂಪ, ಅಪರೂಪದಲ್ಲಿ ಅಪರೂಪ. ಅಂತ ಒಬ್ಬ ಲೀಡರು ನಮ್ಮ ಕಾಲೇಜಿಗೆ, ಈ ಒಂದು ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರುವುದು ಕೂಡ ನಮ್ಮ ಹೆಮ್ಮೆಯ ವಿಷಯ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಇದಕ್ಕೆಲ್ಲರೂ ಸಹಕಾರ ನೀಡಿದಂಥ ಎಲ್ಲ ಪ್ರಾಧ್ಯಾಪಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು.